ಮಂಜಲ್ ನಮಸ್ತೆ ಸುಮಂತ್ ಗೌಡ ಅವರಪ್ಪ ಅಲ್ವಾ ನೀವು ಹೌದು ಏನ್ ಅಂಕಲ್ ಏನ್ ಅವನು ಏನ್ ಇವನು ಈ ತರ ಆಡ್ತಾ ಇದಾನೆ ನಾವು ಒಂದ್ ಹೆಣ್ಮಗಳಿಗೆ ಅತ್ಯಾಚಾರಕ್ಕೆ ಒಳಗೆ ಆಗಿರುವಂತ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಬೇಕಾ ಇವನು ಅವ್ರು ಕೊಡ್ಸೋ ಒಂದ್ ಜೊತೆ ಬಟ್ಟೆಗೆ ದುಡ್ಡಿಗೆ ಎಲ್ಲಾರ್ಗು ಕೊಲೆ ಬೆದರಿಕೆ ಹಾಕೊಂಡು ಅದೇ ನಮ್ ಮನೇಲೂ ಒಂದ್ ಹೆಣ್ಮಗು ಇದಲ್ಲ ಹೆಣ್ಮಗುಗ್ ಏನಾದ್ರು ಆದ್ರೆ ಏನು ಅಂತದ್ ಏನಾದ್ರು ಒಂದ್ ಭಯ ಭಕ್ತಿ ಇದೆಯಾ ಅಂಕಲ್ ಇವನ್ಗೆ ನಾವು ಎಲ್ಲ ಬ್ಯಾಡ್ ಬೇಡ ಸುಮ್ನೆ ದೊಡ್ಡದು ಇವೆಲ್ಲ ಬೇಡ ಅಂತ ಏನಂದ ಅದಕ್ಕೆ ಮಾಡಿರೋದು ನಮ್ಗೆ ಗೊತ್ತಿಲ್ಲ ಮೇಡಮ್ ನೀವ್ ಯಾಕೆ ನೀವು ತಂದೆ ತಾಯಿ ಹಿಡ್ಕೊಂಡಿರೋ ತಳಸ್ಬೇಕು ತಾನೇ ಅವನ್ಗೆ ಇಂತ ಮಗನ ಕಾಲ್ ತೊಳ್ದು ಬಿಟ್ಟಿದ್ದೀರಲ್ಲ ಅಂಕಲ್ ಹಿಡ್ಕೊಂಡಿರೋ ಕೊಡ್ಬೇಕಲ್ವಾ ಬಂದ ಮೇಲೆ ನಮ್ಗೆ ಗೊತ್ತಾಗಿದ್ದು ಹಿಂಗೆಲ್ಲ ಬಂದ ಮೇಲೆ ಗೊತ್ತಾಗುತ್ತೆ ನಮ್ಗೆ ಅದು ಮೊದ್ಲೆ ಗೊತ್ತಾಗಿಲ್ಲ ಅಲ್ಲ ನಿಮ್ಮನೇಲೂ ಮನೇಲೂ ಒಂದ್ ಹೆಣ್ಮಗು ಇದೆ ಅಲ್ಲ ಅಂಕಲ್ ಮುಂದೆ ಅವಳಗೊಂದು ಜೀವನ ಇದೆ ಅಲ್ವಾ ಇವ್ನಿಗ್ ಏನಾದರೂ ಅರ್ಥ ಆಗ್ತಾ ಇದೆಯಾ ನಾನು ಕನ್ನಡಿಗ ನಾನು ಹಿಂದೂ ಅಂತ ಹೇಳ್ಕೊಂಡು ಒಂಥರ ಷಡ್ಯಂತ್ರ ಮಾಡ್ಕೊಂಡು ಕೂತಿದಾನಲ್ಲ ಇವನು ಇವ್ನ್ಗ್ಯಾರ ಹೇಳೋರು ಇಲ್ವಾ ಅಂಕಲ್ ಸರಿ ಸರಿ ಅವೆಲ್ಲ ಕಾನೂನನ್ನು ತಿಳ್ಕೋಬೇಕು ಅವೆಲ್ಲ ಸುಮ್ಮನೆ ಇಲ್ಲದ ಅಪರಾಧ ಮಾಡೋಕ್ಕಾಗೋದಿಲ್ಲ ಹಾ ಕಾನೂನು ತಿಳ್ದೇ ಮಾತಾಡ್ಬೇಕು ಯಾರೇ ಮಾತಾಡಿದ್ರು ಹಾ ಅವೆಲ್ಲ ಇವ್ಗೆ ಗೊತ್ತಿ ಏನು ಗೊತ್ತಿರೋದು ಅವಂಗೆ ಹೌದು ನಾವು ಹೇಳೋದು ಬೇಡ ಅಂತ ಹಾ ಹೀಗೆ ನಮ್ಗೆ ಗೊತ್ತ್ರೆ ಬಂದ್ಮೇಲೆ ಗೊತ್ತಾಗ್ತಿತ್ತು ಹಾಂ

ಮತ್ತೆ ಒನ್ಗೆ ದುಡ್ಡೆಲ್ಲ ಎಲ್ಲಿಂದ ಬರುತ್ತೆ ದುಡ್ಡು ಎಷ್ಟು ನಮ್ಗ ನೀವು ಕೇಳ್ಬೇಕಲ್ಲ ಅಂಕಲ್ ತಂದೆ ತಾಯಿ ಆದವರು ಕೇಳಿ ಮಕ್ಕಳಿಗೆ ಹೊಡೆದು ಬುದ್ಧಿ ಕಲ್ಸಿ ಬಾಯಿ ಮುಚ್ಕೊಂಡ್ ಮನೇಲಿ ಬಿದ್ದಿರೋ ಇದೆಲ್ಲ ಬೇಕೇನೋ ನಿನ್ಗೆ ನಮ್ ಹೆಣ್ಮಗು ಇದೆ ಅಂತ ಕೇಳ್ಬೇಕಲ್ವಾ ನೀವು ಯಾಕೆ ಆರಂಭ ಮಾಡೋ ಮಾಡ್ಕೊಳ್ಳಿ ದೊಡ್ಡವರ ಮಾಡ್ಕೊಳ್ಳಿ ಹ್ಮ್ ಸ್ನೇಹಿತನಿಗೆ ಕೊಲೆ ಬೆದರಿಕೆ ಹಾಕವನೇ ನಿನ್ನ ಮುಗಿಸ್ತೀನಿರೋ ನಿನ್ ಏನ್ ಮಾಡ್ತೀನಿ ನೋಡೋ ಅಂತ ಎಲ್ಲ ಕೊಲೆ ಬೆದರಿಕೆ ಹಾಕಿದಾನೆ ಹಾ ಒಬ್ಬ ಚೇತು ಅಂತ ಅವನು ಯೂಟ್ಯೂಬರೆ ಅವನು ಫೋನ್ ಮಾಡ್ಬಿಟ್ಟು ಏನೋ ನಂದೆಲ್ಲ ರೆಕಾರ್ಡಿಂಗ್ ಎಲ್ಲ ಬಿಡ್ತೀನೋನ್ ತುಮಕೂರಲ್ಲಿ ನಾನು ಜೈಲು ಕೇಸ್ ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ ತುಂಬಾ ಅಂತ ಕೊಲೆ ಬೆದ್ರೆ ಹಾಕೋನೇ ತುಮಕೂರು ಕಡೆ ಬರ್ತಾ ಇದೆ ನೋಡಿ ಎಲ್ಲಾ ಯೂಟ್ಯೂಬ್ ಅಲ್ಲೂ ಬರ್ತಾ ಇದೆ ನೋಡಿ ಎಸ್ತಾರೆ ಎನ್ಕ್ವೈರಿ ಮಾಡ್ತದೆ ಅಲ್ಲಿ ಯಾರು ಮಾಡಿದ್ರ ಯಾರು ಬಿಟ್ಟರು ಯಾರ ಇಲ್ಲ ಸವಾಯ ನೋಡಿ ಮಗ ಕ್ಲೀನ್ ಆಗಿ ಹೇಳವನೆ ಅಲ್ಲಿ ಹದ್ಮೂರ್ನೇ ಗುಂಡಿ ತೋಡ್ಬಾರ್ದಂತ ನಾವ್ ಏನೇನ್ ಮಾಡುದ್ರಿ ಗೊತ್ತಾ ಆಮೇಲೆ ಯೂಟ್ಯೂಬರ್ ಗಳ ಮೇಲೆ ಒಡ್ಸಿದ್ದು ನಾವೇ ನಾವೇ ಪ್ಲಾನ್ ಮಾಡಿ ಓಡ್ಸಿರೋದು ಸಮೀರ್ ಏನಾದ್ರು ಅಲ್ಲಿ ಇದ್ದಿದ್ರೆ ಗುಂಪಲ್ಲಿ ಗುಂಪಲ್ ಇದಾಯ್ತು ಅಂತ ಹೇಳ್ಬಿಟ್ಟು ಬಿಡ್ತಾ ಇದ್ರಿ ಅಂತ ಎಲ್ಲಾ ಮಾತಾಡಿರೋದು ಅವಂದೇ ರೆಕಾರ್ಡಿಂಗ್ ಎಲ್ಲಾ ಹೋಗ್ತಾ ಇದೆ ನೋಡಿ ಎಲ್ಲಾ ಏನು ಗೊತ್ತಿಲ್ಲ ನೋಡಿದ್ರೆ ಏನು ಧರ್ಮಶಾಸ್ತ್ರ ಬಂದದ್ದೇ ಗೊತ್ತಾಗ ಮತ್ತೆ ಮಾಡ್ತಾಲ್ವ ಈ ಮಾಮೂಲಿ ಮಾಡ್ತಾ ಇದ್ ಮಾಮೂಲಿ ಮಾಮೂಲಿ ಮಾಡ್ತಾ ಬಿಡೋದೇನ್ ಇದೆಲ್ಲ ನಮ್ಗೆ ಈಗ ನೋಡಿ ಅಂಕಲ್ ವಿಡಿಯೋ ಮಾಡೋದಲ್ಲ ನಾವು ಫಸ್ಟ್ ನಮ್ಮನೇಲು ಅಲ್ವಾ ಅನ್ನೋಂಥದ್ ಅರ್ಥ ಮಾಡ್ಕೊಬೇಕು ಸಮಾಜಕ್ಕೆ ಏನ್ ಮಾಹಿತಿ ಕೊಡ್ಬೇಕು ಅದನ್ ಕೊಡ್ಬೇಕು ನೀನ್ ಯಾರೋ ಒಂದ್ ಜೊತೆ ಬಟ್ಟೆ ಕೊಡಿಸ್ತಾರೆ ಒಂದ್ ಐದ್ ಸಾವಿರ ದುಡ್ಡು ಕೊಡ್ತಾರೆ ಅಂತ ನೀನು ಏನ್ ಬೇಕಂದ್ರೂ ಮಾಡ್ತೀಯ ಅಂದ್ರೆ ಹಣ ಆಸ್ತಿ ಚೆನ್ನಾಗ್ ಮಾಡಿಟ್ಟಿದೀರ ನಾ ಮಗನ್ಗೆ ಹಾ ಮತ್ ಯಾಕೆ ಅವ್ನಿಗೆ ತಂದೆ ತಾಯಿ ಕಷ್ಟ ಗೊತ್ತಿಲ್ವ ಅವ್ನಿಗೆ ಸರಿಯಾಗಿ ಎರಡು ಕೊಟ್ಟಿ ಮನೇಲಿ ಕೂರಿಸಬೇಕಾಗಿತ್ತು ನೀವು ಕೈ ಕಲ್ ಮುರ್ದು ಒಂದ್ ಕಡೆ ಹಾಕ್ಬೇಕಿಂತವ್ರಿಗೆಲ್ಲ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತಂದ್ರೆ ಕುಡ್ದಿದ್ ಮತ್ತಲ್ಲಿ ಕುಡಿತಾನಲ್ಲ ಅವನು ಗೊತ್ತಿಲ್ಲ ಅಲ್ಲ ಕುಡಿತಾನೆ ಬರ್ತಾ ಇದೆ ನೋಡಿ ಅವನು ಕುಡ್ದಿರೋದೆಲ್ಲ ಕುಡ್ಕೊಂಡು ಯಾರಿಗಾದ್ರು ಏನಾದ್ರು ಮಾಡಿದ್ರೆ ಹೆಚ್ಚು ಕಡಿಮೆ ಆದ್ರೆ ಅವಾಗ ಏನ್ ಮಾಡ್ತೀರಾ ನೀವು ವ್ಯವಸಾಯ ಮಾಡೋರು ಎಲ್ಲಿ ನಿಮ್ಮ ಮಿಸ್ಸಸ್ ಇದ್ರೆ ಕೊಡಿ ಎಲ್ಲಿಗೆ ಇವತ್ ಸಂಘ ಆಯ್ತಾ ಏನ್ ಓದ್ತಾ ಇದ್ಳ ಕಾಲೇಜ್ ಹೋಗ್ತಾವಳಾ ಚೆನ್ನಾಗಿ ಓದಾ ಕೇಳಿ ಇವನ್ ತರ ಆಗ್ಬೇಡಿ ಅಂತ ಹೇಳಿ

ಒಂದ್ ಹೆಣ್ಮಗಳಿಗೆ ಅತ್ಯಾಚಾರಕ್ಕೆ ಒಳಗೆ ಆಗಿರುವಂತ ಹೆಣ್ಮಗೆ ನ್ಯಾಯ ಕೊಡಿಸ್ಬೇಕಾ ಇವನು ಅವ್ರು ಕೊಡ್ಸೋ ಒಂದ್ ಜೊತೆ ಬಟ್ಟೆಗೆ ದುಡ್ಡುಗೆ ಎಲ್ಲಾರ್ಗು ಕೊಲೆ ಬೆದರಿಕೆ ಹಾಕೊಂಡು ಅದೇ ನಮ್ಮನೇಲೂ ಒಂದ್ ಹೆಣ್ಮಗು ಇದೆಲ್ಲ ಹೆಣ್ಮಗು ಏನಾದ್ರು ಆದ್ರೆ ಏನು ಅಂತ ಏನಾದ್ರೂ ಭಯ ಭಕ್ತಿ ಇದೆಯಾ ಅಂಕಲ್ ಇವನ್ಗೆ ಅದಕ್ಕೆ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ ಮೇಡಮ್ ನೀವ್ ಯಾಕೆ ನೀವ್ ತಂದೆ ತಾಯಿ ಇಡ್ಕೊಂಡೆ ರೇಟ್ ತಾನೆ ಅವ್ನ್ಗೆ ಇಂತ ಮಗನ ಕಾಲ್ ತೊಳ್ದು ಬಿಟ್ಟಿದೀರಲ್ಲ ಅಂಕಲ್ ಇಡ್ಕೊಂಡೆ ಅಲ್ಲ ನಿಮ್ಮನೇಲೂ ಒಂದ್ ಹೆಣ್ಮಗು ಇದೆ ಅಲ್ಲ ಅಂಕಲ್ ಮುಂದೆ ಅವಳಗೊಂದು ಜೀವನ ಇದೆ ಅಲ್ವಾ ಇವನ್ಗೆ ಏನಾದ್ರು ಅರ್ಥ ಆಗ್ತಾ ಇದೆಯಾ ನಾನು ಕನ್ನಡಿಗ ನಾನು ಹಿಂದೂ ಅಂತ ಹೇಳ್ಕೊಂಡು ತರ ಷಡ್ಯಂತ್ರ ಮಾಡ್ಕೊಂಡ್ ಕೂತಿದಾನಲ್ಲ ಇವನು ಇವನ್ಗೆ ಯಾರು ಹೇಳೋರ್ ಕೇಳೋರ್ ಇಲ್ವಾ ಅಂಕಲ್ ಸರಿ ಸರಿ ಅವೆಲ್ಲ ಕಾನೂನಿನು ತಿಳ್ಕೋಬೇಕು ಅವೆಲ್ಲ ಸುಮ್ಮನೆ ಇಲ್ಲದರನ ಮಾಡೋಕ್ ಆಗೋದಿಲ್ಲ ಕಾನೂನು ತಿಳ್ದೆ ಮಾತಾಡ್ಬೇಕು ಯಾರೇ ಮಾತಾಡಿದ್ರು ಹಾ ಅವೆಲ್ಲಾ ಇವ್ಗೆ ಗೊತ್ತಿ ಏನ್ ಗೊತ್ತಿರೋದು ಅವಂಗೆ ಹೌದು ನಾವ್ ಹೇಳೋದು ಬೇಡ ಅಂತ ಹೀಗೆ ಮಾಡೋದು ನಮ್ ಗೊತ್ತಿರೋ ಬಂದ್ಮೇಲೆ ಗೊತ್ತಾಗ್ತಿತ್ತು ಹಾ ಎಲ್ಲಿದಾನೆ ಅಂಕಲ್ ಇವಾಗ ಅವನು ಬೆಂಗಳೂರ್ಗೆ ಹೋಯ್ ನಿಂತ ಓದಾ ಮೇಡಮರೇ ಏನ್ ಕೆಲಸ ಮಾಡೋದು ಅಂಕಲ್ ಅವನು ನಿಮ್ಮದ

ಕೇಳಿ ಮಕ್ಳಿಗೆ ಒಡ್ದು ಬುದ್ಧಿ ಕಲ್ಸಿ ಬಾಯ್ ಮುಚ್ಕೊಂಡ್ ಮನೇಲಿ ಬಿದ್ದಿರೋ ಇದೆಲ್ಲ ಬೇಕೇನೋ ನಿಮ್ಮನೇಲು ಹೆಣ್ಮಗು ಇದೆ ಅಂತ ಕೇಳಬೇಕಲ್ವಾ ನೀವು ಯಾಕೆ ಮಾಡ್ಕೊ ದೊಡ್ಡವರ ಮಾಡ್ಕೊಳಿ ಹ್ಮ್ ಸ್ನೇಹಿತನ್ಗೆ ಕೊಲೆ ಬೆದರಿಕೆ ಹಾಕವನೇ ನಿನ್ನ ಮುಗಿಸ್ತೀನಿರೋ ಏನ್ ಮಾಡ್ತೀನಿ ನೋಡೋ ಅಂತ ಎಲ್ಲ ಕೊಲೆ ಬೆದರಿಕೆ ಹಾಕಿದಾನೆಹನ್ಗೆ ಹಾ ಒಬ್ಬ ಚೇತು ಅಂತ ಅವನು ಯೂಟ್ಯೂಬರೇ ಅವನು ಫೋನ್ ಮಾಡ್ಬಿಟ್ಟು ಏನೋ ನಂದೆಲ್ಲ ರೆಕಾರ್ಡಿಂಗ್ ಎಲ್ಲಾ ಬಿಡ್ತೀನೋ ನೀನು ನಿನ್ನ ಉಟ್ಟ ನೀನ್ ಏನ್ ಅಂತ ನೋಡ್ಕೊ ತುಮಕೂರಲ್ಲಿ ನಾನು ಜೈಲು ಕೇಸ್ ಎಲ್ಲಾ ನೋಡ್ಕೊಂಡ್ ಬಂದಿದ್ದೀನಿ ತುಂಬಾ ಅಂತ ಕೊಲೆಬೆದರಿಕೆ ಯಾಕ ಅವ್ನೆ ತುಮಕೂರು ಹಾ ಎಲ್ಲಾ ಕಡೆ ಬರ್ತಾ ಇದೆ ನೋಡಿ ಎಲ್ಲಾ ಯೂಟ್ಯೂಬಲ್ಲು ಬರ್ತಾ ಇದೆ ನೋಡಿ ಆ ತಿಂಗಳ ಎಲ್ಲಾ ಹಿಡಿತಾರೆ ಅವ್ರ ಏ ಕಿರ್ಗಿಯರು ಹೋಲಿಸಿದೆ ಎನ್ಕ್ವರಿ ಮಾಡ್ತದೆ ಅಲ್ಲಿ ಯಾರ್ ಮಾಡಿದರೋ ಯಾರ್ ಬಿಡ್ರು ಅವ್ರು ಯಾರು ಇಲ್ಲ ಸವಾಯ್ ದೆಸ್ಟ ಊದಾಕಿ ಇಲ್ಲ ಅಂತ ಹೇಳ್ತಿದ್ರು ಅದ್ ಯಾಕ್ ನಮ್ಗೆ ಅಂತ ನೋಡಿ ಮಗ ಕ್ಲೀನ್ ಆಗಿ ಹೇಳವನೆ ಅಲ್ಲಿ ಹದ್ಮೂರ್ನೇ ಗುಂಡಿ ತೋಡ್ಬಾರ್ದಂತ ನಾವ್ ಏನೇನ್ ಮಾಡದ್ರಿ ಗೊತ್ತಾ ಆಮೇಲೆ ಯೂಟ್ಯೂಬರ್ ಗಳ ಮೇಲೆ ಓಡ್ಸಿದ್ದು ನಾವೇ ನಾವೇ ಪ್ಲಾನ್ ಮಾಡಿ ಓಡ್ಸಿರೋದು ಸಮೀರ್ ಏನಾದ್ರು ಅಲ್ಲಿ ಇದ್ದಿದ್ರೆ ಗುಂಪಲ್ಲಿ ಗುಂಪಲ್ ಇದಾಯ್ತು ಅಂತ ಹೇಳ್ಬಿಟ್ಟು ಬಿಡ್ತಾ ಇದ್ರಿ ಅಂತೆಲ್ಲ ಮಾತಾಡಿರೋದು ಅವಂದೇ ರೆಕಾರ್ಡಿಂಗ್ ಎಲ್ಲಾ ಹೋಗ್ತಾ ಇದೆ ನೋಡಿ ಎಲ್ಲ ಏನ್ ಗೊತ್ತೋ ಏನು ಗೊತ್ತಿಲ್ಲ ನೋಡಿದ್ರೆ ಧರ್ಮದೇ ಗೊತ್ತಾದ್ ನಮ್ಗೆ ಮಾಡ್ತಾಲ್ವೇ ಈ ಮಾಮೂಲಿ ಮಾಡ್ತಾ ಇದ್ ಮಾಮೂಲಿ ಮಾಮೂಲಿ ಮಾಡ್ತಾ ಬಿಡೋದೇನ್ ಇದೆಲ್ಲ ನಮ್ಗೆ ಈಗ ಗೊತ್ತಾದದ್ದು ನೋಡಿ ಅಂಕಲ್ ವಿಡಿಯೋ ಮಾಡೋದಲ್ಲ ನಾವು ಫಸ್ಟ್ ನಮ್ಮನೇಲು ಹೆಣ್ಮಕ್ಳಿದೆ ಅಲ್ವಾ ಅನ್ನೋಂಥದ್ದು ಅರ್ಥ ಮಾಡ್ಕೊಬೇಕು ಸಮಾಜಕ್ಕೆ ಏನ್ ಮಾಹಿತಿ ಕೊಡ್ಬೇಕು ಅದನ್ ಕೊಡ್ಬೇಕು ನೀನ್ ಯಾರೋ ಒಂದ್ ಜೊತೆ ಬಟ್ಟೆ ಕೊಡಿಸ್ತಾರೆ ಒಂದ್ ಐದ್ ಸಾವಿರ ದುಡ್ಡು ಕೊಡ್ತಾರೆ ಅಂತ ನೀನು ಏನ್ ಬೇಕಂದ್ರೆ ಮಾಡ್ತೀಯ ಅಂದ್ರೆ ಹಣ ಆಸ್ತಿ ಚೆನ್ನಾಗ್ ಮಾಡಿಟ್ಟಿದೀರ ನಾ ಮಗನ್ಗೆ ಹಾ ಮತ್ತೆ ಅವ್ನಿಗೆ ತಂದೆ ತಾಯಿ ಕಷ್ಟ ಗೊತ್ತಿಲ್ವ ಅವ್ನಿಗೆ ಸರಿಯಾಗಿ ಎರಡ್ ಕೊಟ್ಟಿ ಮನೇಲಿ ಕೂರಿಸಬೇಕಾಗಿತ್ತು ನೀವು ಕೈ ಕಾಲ ಮುರಿದ ಒಂದ್ ಕಡೆ ಹಾಕ್ಬೇಕಿಂತವ್ರಿಗೆಲ್ಲ ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಕುಡ್ದಿದ್ ಮತ್ತಲ್ಲಿ ಕುಡಿತಾನಲ್ಲ ಅವನು ಅಲ್ಲ ಕುಡಿತಾನೆ ಬರ್ತಾ ಇದೆ ನೋಡಿ ಅವನು ಕುಡ್ದಿರೋದೆಲ್ಲ ಕುಡ್ಕೊಂಡು ಯಾರಿಗಾದ್ರು ಏನಾದ್ರು ಮಾಡಿದ್ರೆ ಹೆಚ್ಚು ಕಡಿಮೆ ಆದ್ರೆ ಅವಾಗ ಏನ್ ಮಾಡ್ತೀರಾ ನೀವು ವ್ಯವಸಾಯ ಮಾಡೋರು ಎಲ್ಲಿ ನಿಮ್ ಮಿಸಸ್ ಇದ್ರೆ ಕೊಡಿ ಇವತ್ ಸಂಘ ಐತಾ ಏನ್ ಓದ್ತಾ ಇದ್ದಾಳೆ ಅಂಕಲ್ ಡಿಗ್ರಿ ಮಾಡ್ತಾವಳ ಕಾಲೇಜಿಗೆ ಹೋಗ್ತಾವಳಾ ಚೆನ್ನಾಗಿ ಓದಾ ಕೇಳಿ ಇವನ್ ತರ ಆಗ್ಬೇಡಿ ಅಂತ ಹೇಳಿ